ಬಂಧುಗಳೇ ನಮಸ್ಕಾರ. ನಾನು ಅಯ್ಯಪ್ಪ ಮೇಟಿ ಅಂತೇಳಿ KRS ಪಕ್ಷದ ಜಿಲ್ಲಾ ಯುವ ಘಟಕದ ಪ್ರಧಾನ ಕಾರ್ಯದರ್ಶಿ. ಬಂಧುಗಳೇ, ಇವತ್ತು ನಾನು ಯಾವ ಪಂಚಾಯತಿಲಿ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಅದು ಸಿಂಧನೂರು ತಾಲೂಕಿನಲ್ಲಿ ಬರ್ತಕ್ಕಂಥ ಸೋಮಲಾಪುರ ಪಂಚಾಯತಿ. ಬಂಧುಗಳೇ, ಇವತ್ತು ನಾನು ವಿಡಿಯೋ ಮಾಡ್ತಕ್ಕಂಥ ಉದ್ದೇಶ ಇಷ್ಟೇ. ಇದು ಎಷ್ಟೋ ಬಾರಿನೂ ನಾನು ಈ ಪಂಚಾಯತಿಗೆ ವಿಸಿಟ್ ಕೊಟ್ಟಿದ್ದೀನಿ. ಕೊಟ್ಟಂತ ಸಂದರ್ಭದಲ್ಲಿ ಇವರು ಯಾರು ಅಧಿಕಾರಿಗಳು ನನಗೆ ಸಿಕ್ಕಿಲ್ಲ, ಸಂಪರ್ಕದಲ್ಲೂ ಬಂದಿಲ್ಲ. ಆ ಕಾರಣಕ್ಕಾಗಿ ಎಷ್ಟೋ ಲೈವ್ ವಿಡಿಯೋದ ಮುಖಾಂತರ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಆದರೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಈ ವಿಡಿಯೋ ಮಾಡಿದ್ರು ಕೂಡ ಅವರೇನು ಅಧಿಕಾರನ ಸರಿಯಾಗಿ ಮಾಡ್ತಾ ಇಲ್ಲ. ಆ ಕಾರಣಕ್ಕಾಗಿ ಇದು ಒಂದು ಆಗ್ಲಿ ಎನ್ನುವ ಒಂದು ವಿಚಾರವಾಗಿ ಮತ್ತೆ ನಾನು ಲೈವ್ ಮಾಡ್ತಾ ಇದ್ದೀನಿ. ಬಂಧುಗಳೇ, ಈ ಸೋಮಲಾಪುರ ಪಂಚಾಯತಿಯ ಒಂದು ನಿರ್ದಿಷ್ಟತೆ ಮತ್ತು ಕೆಲಸದ ವೈಖರಿಯನ್ನು ಏನಾದರೂ ನೀವು ಕೇಳಿದ್ರೆ ದಂಗಾಗುವುದಂತೂ ಖಚಿತ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಬಂದಿರತಕ್ಕಂತ ಏನು ಪಬ್ಲಿಕ್ಕಿಗೆ ಇವರ ರೆಸ್ಪಾನ್ಸಿಬಿಲಿಟಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಬರಬೇಕು, ಈ ಚೇರ್ ಮುಂದೆ ಕೂತ್ಕೊಂಡು ಸುಮ್ಮನೆ ಏನೋ ಗಂಟೆಗಟ್ಟಲೆ ಕುಂತು ಅಳತೆ ಹೊಡೆದು ಮನೆಗೆ ಹೋಗುವಂತ ಸಂದರ್ಭ ಈ ಪಂಚಾಯತಿಯಲ್ಲಿ ಇದೆ. ಹೌದಿಲ್ರಿ? ಈ ಸಂದರ್ಭದ ಒಂದು ವಿಚಾರವಾಗಿ ನಾನು ಲೈವ್ ಮಾಡ್ತಾ ಇದ್ದೀನಿ. ಬಂಧುಗಳೇ, ಇಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳನ್ನ ನಾನು ತಿಳಿಸ್ತಾ ಮತ್ತು ಅವರ ಏನು ಕುರ್ಚಿಗಳನ್ನ ತೋರಿಸ್ತಾ ಅವ್ರೇನು ಇದು ಕಾರ್ಯವೈಖರಿಯಲ್ಲಿ ಇದ್ದಾರೆ, ಅವರ ಕೆಲಸದ ಒಂದು ನಿರ್ದಿಷ್ಟತೆ ಏನು, ಅವರ ಜನರ ಪರವಾಗಿ ಎಷ್ಟು ಕೆಲಸ ಮಾಡ್ತಾರೆ ಎನ್ನುವ ಒಂದು ವಿಚಾರನ ನಿಮ್ಗೂ ತಿಳಿಸ್ತೀನಿ. ಆ ಕಾರಣಕ್ಕಾಗಿ ಬಂಧುಗಳೇ, ಇದು ಬೋರ್ಡ್ ತೋರ್ಸಪ್ಪ ಅಲ್ಲಿ. ಇದು ಸೋಮಲಾಪುರ ಗ್ರಾಮ ಪಂಚಾಯತಿ, ಸಿಂಧನೂರು ತಾಲೂಕಿನಲ್ಲಿ ಬರ್ತಕ್ಕಂಥ ಒಂದು ಪಂಚಾಯತಿ. ಬನ್ನಿ ಬಂಧುಗಳೇ, ಮುಂದೆ ಈ ಅಧಿಕಾರಿಗಳ ಒಂದು ಸ್ಥಾನವನ್ನ ತೋರಿಸ್ತೀನಿ. ಬಂಧುಗಳೇ, ಇದು ಗಣಕಯಂತ್ರ ಕೊಠಡಿ. ಇಲ್ಲಿ ಆಪರೇಟರ್ ಏನು ಕೆಲಸ ಮಾಡ್ತಾನೆ ಆ ಕೊಠಡಿ ಇದು. ಇಲ್ಲಿ ನೋಡಿ, ಈಗ ಬೀಗ ಹಾಕಿದೆ. ಯಾಕೆ ಬೀಗ ಹಾಕ್ಬೇಕು? ಜನ ಏನಾದ್ರು ಬಂದ್ರೆ ಹಿಂದಕ್ಕೆ ಏನಾದ್ರು ಹೋಗ್ಬೇಕಾ ಅಂತ ಏನ್ ಸೂಚನೆನಾ ಇದು ಅಂತ ಜನರಿಗೆ ಕಾಡುತ್ತೆ. ಆ ಕಾರಣಕ್ಕಾಗಿ ಇದು ಗಣಕಯಂತ್ರ ಕೊಠಡಿ. ಇಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿ ಇಲ್ಲ. ಇವ್ರಿಗೆ ಸಂಬಳ ಮಾತ್ರ ಸಮಯಕ್ಕೆ ಸಂದರ್ಭದ ಸರಿಯಾಗಿ ಹಣ ಬರುತ್ತೆ, ಅದು ಒಂದ್ ರೂಪಾಯಿ ಕಡಿಮೆ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ಅವರು ಅಧಿಕಾರಿ, ನಾವು ಜನ, ನಮ್ಮನ್ನ ಯಾರು ಕೇಳೋರಿಲ್ಲ. ಅವ್ರನ್ನ ಮಾತ್ರ ತಲೆ ಮೇಲೆ ಇಟ್ಟು ಪೂಜೆ ಮಾಡುವಂತ ಸಂದರ್ಭ ಇವತ್ತು ಬಂದಿದೆ. ಕಾರಣ, ನಮ್ ಕೆಲ್ಸ ಆಗ್ಬೇಕು, ನನಗೆ ಬೇಗ ಮಾಡ್ತಾರೆ, ನನಗೆ ಕಷ್ಟ ಅಂತ ಬಂದ್ಬಿಟ್ರೆ ಮುಂದೆ ಬಂದ್ಬಿಡ್ತಾರೆ ಅಂತ ಜನ ತಲೆ ಮೇಲೆ ಇಟ್ಕೊಂಡಿರೋದು ನಿಮ್ಗೆ ಗೊತ್ತಿರುವಂತ ವಿಚಾರ. ಅದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ. ಹಾಗಾಗಿ ನೋಡ್ಬೋದು ನೀವು ಇಲ್ಲಿ. ಮತ್ತು ಈ ಕಡೆ ಬಂದ್ರೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಇವರ ಹೆಸರು ಬಂದ್ಬಿಟ್ಟು ವಿಶ್ವನಾಥ್ ಅಂತ ಹೇಳಿ. ಇಲ್ಲಿ ಬೋರ್ಡ್ ನೋಡ್ಬೋದು ನೀವು. ಬರೋ ತೋರ್ಸಪ್ಪ.
ಇವರ ಹೆಸರು ಬಂದ್ಬಿಟ್ಟು ಶ್ರೀ ವಿಶ್ವನಾಥ ಅಂತ ಹೇಳಿ, ಇವರು ಸೋಮಲಾಪುರ ಪಂಚಾಯತಿ ಅಭಿವೃದ್ಧಿಯ ಅಧಿಕಾರಿಗಳು, ಅಧಿಕಾರಿಗಳು. ನೋಡ್ಬೋದು ನೀವು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಕೊಠಡಿ ಅಂತ ಮೇಲ್ಗಡೆ ಬರೆದಿದೆ. ಇವರು ಏನೋ ಒಂದ್ ತಿಂಗಳಲ್ಲೇ ಏನೋ ಒಂದು 20ರಿಂದ 30 ಮೀಟಿಂಗ್ ಇರುತ್ತಂತೆ. ಸಮಸ್ಯೆಗಳು ತುಂಬಿ ತುಳುಕ್ತಾ ಇದೆ ಅಂತೆ. ಆದ್ರೆ ಅವರು ಆ ಪ್ಲೇಸ್ ಅಲ್ಲಿ ಹೋದ್ರೆ ಇರೋದಿಲ್ಲ. ನಾನು ಎಷ್ಟೋ ಸಾರಿ ನಾನು ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತ ಹೋದ್ಮೇಲೆ ನಾನು ಆ ಪ್ಲೇಸ್ಗೆ ವಿಸಿಟ್ ಕೊಟ್ಟಿದ್ದೀನಿ, ಅಲ್ಲಿ ಇಲ್ಲ. ಅವ್ರು ಕಾರಣ ಕೊಡ್ತಾರೆ ಅಷ್ಟೇ, ನಾನು ಅಲ್ಲಿದ್ದೀನಿ ಇಲ್ಲಿದ್ದೀನಿ ಆ ಊರಲ್ಲಿದ್ದೀನಿ ಈ ಊರಲ್ಲಿದ್ದೀನಿ ಅಂತ ಹೇಳಿ, ಇಂಥ ಸಮಸ್ಯೆ ಆಗಿದೆ ಅಂತ ಸಮಸ್ಯೆ ಆಗಿದೆ ಅಂತ ಹೇಳಿ ಕಾರಣ ಕೊಡ್ತಾರೆ. ಅಲ್ಲಿಗೆ ಹೋದ್ರೆ ಮಾತ್ರ ಅಲ್ಲಿ ಏನು ಅವರ ಅಧಿಕಾರಿಗಳು ಒಂದು ಏನು ಸಣ್ಣ ಗುರುತು ಇರೋದಿಲ್ಲ. ಅಂತ ಸಂದರ್ಭ ಈ ನಮ್ಮ ಸೋಮಲಾಪುರ ಗ್ರಾಮ ಪಂಚಾಯತಿಗೆ ಉಂಟಾಗಿದೆ. ಇರ್ಲಿ, ಇದನ್ನ ಕೇಳಿ ಕೇಳಿ ನಮ್ಗಂತೂ ಬೇಜಾರಾಯ್ತು. ಇವ್ರಿಗೆ ಏನ್ ಹೇಳ್ಬೇಕು ಏನ್ ಕೇಳ್ಬೇಕು, ಇವ್ರು ಸಂಬಳನಾದ್ರೂ ಏನಕ್ಕೆ ತಗಂತಾರೆ ಅನ್ನೋ ಒಂದು ಪ್ರಶ್ನೆ ನಮ್ಗೆ ಇದಾಗ್ಲೇ ಹಿಂದೆ ಬಂದಿದೆ. ಆದ್ರೂನು ಏನು ಮಾಡಕ್ಕಾಗಲ್ಲ. ಇದು ನಮ್ಮ ಒಂದು ವಿಪರ್ಯಾಸ ಅಂದ್ರೂ ಸರಿ, ನಮ್ಮ ಏನು ಪರಿಸ್ಥಿತಿ ಅಂದ್ರೂ ಸರಿ. ಬನ್ನಿ, ಇನ್ನು ಮುಂದ್ಗಡೆ ತೋರಿಸ್ತೀನಿ. ಬಂಧುಗಳೇ, ಈ ಸೋಮಲಾಪುರ ಪಂಚಾಯತಿಯಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂತ ಒಬ್ಬೇ ಒಬ್ಬ ಅಧಿಕಾರಿ ಅಂದ್ರೆ ಅದು ನಮ್ಮ ಕರ ವಸೂಲಿಗಾರರು. ನಾವು ಯಾವಾಗ ಬಂದ್ರು ಇವರು ಪಾಪ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ. ಏನೋ ಅಲ್ಲೋ ಇಲ್ಲ ಒಂದು ಗಂಟೆ ಅರ್ಧ ಗಂಟೆ ಮಾತ್ರ ಹೊರಗಡೆ ಹೋಗೋದು. ಅದು ಬಿಟ್ರೆ ನೀವು ಯಾವಾಗಾದ್ರೂ ಬನ್ನಿ, ಈ ಪಂಚಾಯತಿಲಿ ಇವರೇ ಫಸ್ಟ್ ನಿಮಗೆ ಕೈಗೆ ಸಿಗೋದು. ಇನ್ನು ಉಳಿದ ಅಧಿಕಾರಿಗಳಂತೂ ಅವರು ಪಾಪ ಬಿಸಿ, ಅವರು ಅವರ ಒಂದು ಕಾರ್ಯವೈಖರಿ, ಅವ್ರೇನೋ ಜನರ ಒಂದು ಪರವಾಗಿ ಯಾವ ರೀತಿ ಕೆಲಸ ಮಾಡ್ತಾರೆ ಅಂತ ನಮ್ಗಂತೂ ಗೊತ್ತಿಲ್ಲ. ಇಲ್ಲಿ ನಾವು ಬಂದು ಬಂದು ಕಾದು ಕಾದು ಹಿಂದಕ್ಕೆ ಹೋಗಿರೋದಂತೂ ನಮ್ಮ ಅನುಭವ ಅದು. ಹಾಗಾಗಿ ಮುಂದೆ ಇನ್ನೂ ಅಧಿಕಾರಿಗಳ ಒಂದು ಪರಿಚಯ ಮಾಡಿಸ್ತೀನಿ, ಬನ್ನಿ. ಬಂಧುಗಳೇ, ಇವರು ಶ್ರೀಯುತ ಅವಿನಾಶ್ BFT ಅಂತ. ಇವ ಏನು ಕೂಲಿ ಒಂದು ಇದು ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಅಡಿಯಲ್ಲಿ ಬರ್ತಕ್ಕಂಥ ಅಧಿಕಾರಿಗಳು ಇವರು. ಇವ್ರ ಕೆಲಸ ಒಂದು ಆ ಕೂಲಿ ಕಾರ್ಮಿಕರ ಒಂದು ಡಾಟಾವನ್ನು ಕಲೆಕ್ಟ್ ಮಾಡ್ಕೊಳ್ಳೋದು, ಅವರಿಗೆ ಏನು ಹಣದ ಒಂದು ಪೇಮೆಂಟ್ ನ ಯಾವ ರೀತಿ ಹಾಕ್ಬೇಕು, ಅವರ ಮೆಜರ್ಮೆಂಟ್ ಏನು ಅಂತ ಅವರ ಕೆಲಸವಾಗಿರುತ್ತೆ. ಆದ್ರೆ ಇವರು ಜನರ ಒಂದು ಪಬ್ಲಿಕ್ ನ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಅಂತಾನೆ ಹೊರಗಡೆ ಹೋಗ್ತಾರೆ. ನೋಡಿ ಎಷ್ಟು ಎಂತ ಒಳ್ಳೆಯ ಅಧಿಕಾರಿಗಳನ್ನ ನಾವು ಪಡೆದಿದ್ದೀವಿ. ನಾವು ಅಂತ ಅಧಿಕಾರಿಗಳನ್ನ ಪಡೆದಂತ ನಾವೇ ಪುಣ್ಯವಂತರು. ಹಾಗಾಗಿ ಮುಂದೆ ಇನ್ನೂ ತೋರಿಸ್ತೀನಿ.
ಬಂಧುಗಳೇ, ನೋಡ್ಬೋದು, ಇವರು ಶ್ರೀಯುತ ಹನುಮಂತಪ್ಪ ಲೆಕ್ಕ ಸಹಾಯಕರು ಅಂತ, ಏನು ಸೆಕ್ರೆಟರಿ ಅಂತ ನಾವು ಕರಿತೀವಿ ಅಂತ ಹುದ್ದೆಯಲ್ಲಿ ಇರ್ತಕ್ಕಂಥ ಇವರು. ನಾನು ಇದುವರೆಗೂ ಎಷ್ಟೋ ಸಾರಿ ಪಂಚಾಯತಿಗೆ ವಿಸಿಟ್ ಕೊಟ್ಟಾಗ ಇವರ ನಾನು ಏನೋ ಕೆಲಸ ವೈಖರಿ ಅಥವಾ ಕಾರ್ಯವೈಖರಿ ಅಥವಾ ಇವರ ಭಾವಚಿತ್ರ ನಾನಂತೂ ನೋಡಿಲ್ಲ, ನನಗಂತೂ ಕಂಡೇ ಇಲ್ಲ. ಹಾಗಾಗಿ ಒಂದ್ ವೇಳೆ ನೋಡ್ತಕ್ಕಂತ ಯಾರಾದ್ರೂ ವೀಕ್ಷಕರಿದ್ರೆ ಇವರ ಒಂದು ಭಾವಚಿತ್ರ ಇದ್ರೆ ನನಗೆ ಕಾಮೆಂಟ್ ಅಲ್ಲಿ ಕೆಳಗಡೆ ಹಾಕಿ. ಅವರ ಹೆಸರು ಇಲ್ಲೇ ಇದೆ, ನೀವು ನೋಡ್ಬೋದು. ಶ್ರೀಯುತ ಹನುಮಂತಪ್ಪ, ಹನುಮಂತ ಅಂತ ಹೇಳಿ ಲೆಕ್ಕ ಸಹಾಯಕರಂತೆ ಇವರು. ಇವರ ಕೆಲಸ ಅಂತ ನಾನು ನೋಡಿಲ್ಲ. ನಿಮ್ಗೆ ಏನಾದ್ರು ಸಿಕ್ಕರೆ ನನಗೆ ಕಾಮೆಂಟ್ ಅಲ್ಲಿ ಅವರ ಭಾವಚಿತ್ರ ಹಾಕಿ. ನಾನು ಎಲ್ಲಾದ್ರೂ ನೋಡಿದ್ರೆ, ಅವರ ಪರಿಚಯ ಇದ್ರೆ ನಾನು ಏನೋ ಇಲ್ಲಿ ಎಲ್ಲಾದ್ರೂ ಮೂಲೆಯಲ್ಲಿ ಕೂತ್ಕೊಂಡು ಏನೋ ಕೆಲಸ ಮಾಡ್ಬೋದು ಅಂತ ಅನ್ನುವ ಒಂದು ವಿಚಾರ ನನಗೆ ಗೊತ್ತಾಗುತ್ತೆ. ಆ ಕಾರಣಕ್ಕಾಗಿ ಯಾರು ತಪ್ಪು ತಿಳಿಬೇಡಿ, ಇವ್ರನ್ನ ನಾನು ನಿಜವಾಗಿಯೂ ನೋಡಿಲ್ಲ. ಬಂಧುಗಳೇ, ಈ ಕಡೆ ಇದು ಯಾರೋ ಒಂದು ಚೇಂಬರ್ ಅಂತ ಬೋರ್ಡ್ ಹಾಕಿಲ್ಲ, ನಾವು ಪದನಾಮ ಇಲ್ಲ. ಇರ್ಲಿ. ಇದು ಇಲ್ಲಿ ಒಂದು ಕಂಪ್ಯೂಟರ್ ಇಟ್ಕೊಂಡು ಒಂದು ಏನೋ ಆಸನವನ್ನು ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಯಾರು ಅಂತ ಗೊತ್ತಿಲ್ಲ. ಅವರ ಒಂದು ಪದನಾಮವೂ ಇಲ್ಲ, ಇಲ್ಲಿ ಅಧಿಕಾರಿಯೂ ಇಲ್ಲ. ಇರ್ಲಿ, ಇಂಥ ಘಟನೆಗಳು, ಇಂಥ ಏನು ಆಸ್ಥಾನಗಳು ಖಾಲಿ ಇರುವ ಒಂದು ಏನು ಕಚೇರಿ ಅಂದ್ರೆ ಅದು ಸೋಮಲಾಪುರ ಪಂಚಾಯತಿ ಅಂತ ನಿಮ್ಗೆ ಗೊತ್ತಾಗ್ಬೇಕು ಮುಂದೆ ಕೂಡ. ನೋಡಿ ಬಂಧುಗಳೇ, ಮುಂದೆ ಬನ್ನಿ, ನಾನು ಇನ್ನು ಮಾತಾಡೋದಿದೆ, ತೋರಿಸ್ತೀನಿ. ಬಂಧುಗಳೇ, ಇದು ಇನ್ನೊಂದು, ನಾನು ಸುಮಾರು ಒಂದ್ 2-3 ತಿಂಗಳಿಂದ ಈ ಪಂಚಾಯತಿಗೆ ಹೊರಗಡೆ ನಾಮಫಲಕಗಳನ್ನ ಹಾಕಿ ಮತ್ತು ಸಾರ್ವಜನಿಕರಿಗೆ ಒಂದ್ ಸ್ವಲ್ಪ ಅನುಕೂಲವಾಗುವಂತ ಸೇವೆಗಳನ್ನ ಇಲ್ಲಿ ಪಟ್ಟಿ ಮಾಡಿ ಈ ಬೋರ್ಡ್ ಮೇಲೆ ನೇತಾಕಿ ಅಂತ ಹೇಳಿದ್ದೆ. ನಾನು ಪಬ್ಲಿಕ್ ಆದ್ರೂ ಕೂಡ ಅವರಿಗೆ ನಾನೇನು ಯಾವ ರೀತಿ ಅನಿಸ್ತೋ ಗೊತ್ತಿಲ್ಲ, ಅದು ಇನ್ನೂ ನೆರವೇರಿಲ್ಲ ನಮ್ಮ ಪಂಚಾಯತಿಯಲ್ಲಿ. ಇಲ್ಲಿ ಏನಾದ್ರೂ ಸಾರ್ವಜನಿಕರು ಬಂದ್ರೆ ಈ ಪಂಚಾಯತಿಲಿ ಏನ್ ಕೆಲಸ ಆಗುತ್ತೆ ಅಂತ ಈ ಪಟ್ಟಿ ಇರ್ಬೇಕಾಗಿತ್ತು. ಇಲ್ಲಿ ಕೆಲವೇ ಒಂದು ಪಟ್ಟಿಗಳನ್ನ ಹಾಕಿದ್ದಾರೆ, ಇದು ನೋಡ್ಬೋದು ನೀವು. ಏನೋ ಬಾಪೂಜಿ ಸೇವಾ ಕೇಂದ್ರ ಅದರ ಒಂದು ನಾಮಫಲಕ ಇಲ್ಲಿ ನಿಮ್ಮ ಮುಂದೆ ಕಾಣಿಸ್ತಾ ಇದೆ. ಆದ್ರೆ ಇಲ್ಲಿ ಹಾಕಿರ್ತಕ್ಕಂತ ಸರ್ವಿಸ್ ಆಗುತ್ತೋ ಅಥವಾ ಏನಾದ್ರೂ ಸಮಸ್ಯೆ ಇದೆಯೋ ಅಂತಾನೂ ಗೊತ್ತಿಲ್ಲ. ಇರ್ಲಿ. ಅದಲ್ಲದೆ ಮತ್ತು ಇನ್ನ ನೋಟಿಸ್ ಬೋರ್ಡ್ ನೋಡ್ಬೋದು ನೀವು. ಯಾರಾದ್ರೂ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಅಥವಾ ಯಾವುದೇ ಸಿಬ್ಬಂದಿಗಳು ಏನಾದ್ರೂ ನೋಡ್ತಾ ಇದ್ರೆ ನಿಮ್ಮ ಪಂಚಾಯತಿಯಲ್ಲೂ ಕೂಡ ಇಂಥದ್ದೇ ಒಂದು ಸೂಚನಾ ಫಲಕ ಅಥವಾ ಏನೋ ನೋಟಿಸ್ ಬೋರ್ಡ್ ಇರ್ಬೋದಾ ಅಥವಾ ಇದಕ್ಕಿಂತ ಇನ್ನೂ ಕಳಪೆಯಾದ ಒಂದು ಬೋರ್ಡ್ ಇರ್ಬೋದಾ ಅಂತ ನನಗೆ ಪ್ರಶ್ನೆ. ಅದು ಒಂದ್ ವೇಳೆ ಇಲ್ಲ, ಇನ್ನೂ ನಮ್ಮ ಪಂಚಾಯತಿಯಲ್ಲಿ ಇನ್ನೂ ಚೆನ್ನಾಗಿದೆ, ಇಲ್ಲ ಈ ತರ ಇರಬಾರ್ದಾಗಿತ್ತು ಅಂತ ಅನ್ನೋರು ಯಾರಾದ್ರೂ ಇದ್ರೆ ನನಗೆ ಕಾಮೆಂಟ್ ಅಲ್ಲಿ ತಿಳಿಸ್ಬೋದು. ಬಂಧುಗಳೇ, ಮುಂದೆ ಅದೇ ಬಾಪೂಜಿ ಸೇವಾ ಕೇಂದ್ರದ ಒಂದು ಬೋರ್ಡ್ಗಳನ್ನು ಬೋರ್ಡ್ ಅಲ್ಲದೆ ಇನ್ನು ಯಾವುದೇ ಬೋರ್ಡ್ಗಳಿಲ್ಲ. ಸರ್, ನೀವು ಯಾರು ಸರ್? ಸರ್, ನೀವೇನು ಸರ್ ಇಲ್ಲಿ ಬರ್ ನೋಡಿ, ಮಾತಾಡ್ಸಿದ್ರು ಕೂಡ ಅವರು ಪಾಪ ಮುಂದೆ ನೋಡ್ಕೊಂಡು ಅವ್ರೇನೋ ಕೆಲಸದಲ್ಲಿ ಬಿಸಿ ಇದ್ದಾರೆ, ಹಾಗಾಗಿ ಅವ್ರು ಮುಂದೆ ನೋಡ್ಕೊಂಡು ಹೊಂಟ್ರು. ಇರ್ಲಿ, ಇಂತಹ ಒಂದು ಪರಿಸ್ಥಿತಿಯನ್ನ ನೀವು ಬೇರೆಲ್ಲ ನೋಡಲು ಸಾಧ್ಯ ಇಲ್ಲ. ಈ ನಮ್ಮ ಸೋಮಲಾಪುರ ಪಂಚಾಯತಿಯಲ್ಲಿ ಮಾತ್ರ ಇಂತಹ ಸರ್ವಿಸ್ಗಳು, ಇಂತಹ ಸೌಲಭ್ಯಗಳು, ಇಂತಹ ಏನು ನಿರ್ಲಕ್ಷ್ಯದ ಒಂದು ಪಂಚಾಯತಿ ಕಟ್ಟಡಗಳು. ಕಟ್ಟಡ ಏನೋ ಚೆನ್ನಾಗಿದೆ, ಒಂದ್ ಸ್ವಲ್ಪ ಅಲ್ಲೊಂದ್ ಸ್ವಲ್ಪ ಅಲ್ಲೊಂದ್ ಸ್ವಲ್ಪ ಬ್ರಿಕ್ ಇದೆ, ಅದು ಬಿಟ್ರೆ ಎಲ್ಲ ಚೆನ್ನಾಗಿದೆ, ಕಟ್ಟಡಕ್ಕೆ ಏನ್ ತೊಂದರೆ ಇಲ್ಲ. ಆದ್ರೆ ಇಲ್ಲಿ ಮಾಡ್ತಕ್ಕಂಥ ಸರ್ವಿಸು ಅಷ್ಟಕ್ಕಷ್ಟೇ. ನೀವು ಇದಾಗ್ಲೇ ನಾನು ಇನ್ನೂ ಹಿಂದೆ ಕೂಡ ತೋರಿಸಿದ್ದೀನಿ, ಈಗಲೂ ತೋರಿಸ್ತಾ ಇದ್ದೀನಿ, ನೋಡ್ಬೋದು ನೀವು. ಬಂಧುಗಳೇ, ಇಂಥ ಅಧಿಕಾರಿಗಳಿಗೆ ನೀವು ಬುದ್ಧಿ ಕಲಿಸುವ ಮೂಲಕ ಇಂಥ ಅಧಿಕಾರಿಗಳಿಗೆ ನೀವು ಬುದ್ಧಿ ಕಲಿಸ್ಲಿಲ್ಲ ಅಂದ್ರೆ ಇನ್ನೂ ಏನು ಮುಂದಿನ ಆಡಳಿತ ನಿಮ್ಗೆ ಹೇಗಿರುತ್ತೆ ಅಂತ ನೀವು ಊಹೆ ಮಾಡ್ಕೊಳ್ಬೋದು. ಹಾಗಾಗಿ ಬಂಧುಗಳೇ, ಇಂಥ ಅಧಿಕಾರಿಗಳನ್ನ ಏನೋ ನಿಷ್ಠೆಯಿಂದ ಪ್ರಶ್ನೆ ಮಾಡಿ ಪ್ರಾಮಾಣಿಕವಾಗಿ ಇವರನ್ನ ನಿರ್ದೋಷಿಸಿ. ಯಾಕೆಂದ್ರೆ ಇವರನ್ನ ಒಂದ್ ವೇಳೆ ನಾವು ಸಮನ್ವಯ ಇಲ್ಲ ಸಮಂಜಸ ಮಾಡ್ಕೊಂಡ್ರೆ ಮುಂದಿನ ಪರಿಸ್ಥಿತಿ ನಮ್ಗೆ ಯಾವ ರೀತಿ ಉಂಟಾಗ್ಬೋದು ಅಂತ ಒಂದ್ ಸ್ವಲ್ಪ ಊಹೆ ಮಾಡ್ಕೊಳ್ಳಿ. ಮುಂದಿನ ನಮ್ಮ ಪೀಳಿಗೆ ಇಂಥ ಅಧಿಕಾರಿಗಳನ್ನ ನೋಡ್ತಾ ನೋಡ್ತಾ ಅವರು ಇದೇ ರೀತಿ ಆಗ್ಬೋದು. ಇಂಥ ಪರಿಸ್ಥಿತಿಗಳನ್ನ ನಾವು ಫೇಸ್ ಮಾಡೋದು ಬೇಡ. ಒಳ್ಳೆಯ ಆಡಳಿತ ಸಿಗ್ಲಿ, ಒಳ್ಳೆಯ ಒಂದು ಕಾರ್ಯವೈಖರಿ ಇಂಥ ಸರ್ಕಾರದ ಕಚೇರಿಯಲ್ಲಿ ನಡೀಲಿ ಎನ್ನುವ ಒಂದು ಕಾರಣಕ್ಕೆ ನಾನು ವಿಡಿಯೋ ಮಾಡಿದ್ದು. ಹಾಗಾಗಿ ಬಂಧುಗಳೇ, ಪ್ರಶ್ನೆ ಮಾಡಿ, ಪ್ರಶ್ನೆ ಮಾಡಿಲ್ಲ ಅಂತ ಹೇಳಿದ್ರೆ ನೀವು ಈ ನಮ್ಮ ಭಾರತ ದೇಶದ ನಾಗರಿಕರು ಆಗಲು ಸಾಧ್ಯವಿಲ್ಲ. ನೀವು ಅನಾಗರಿಕರು ಎನ್ನುವ ಒಂದು ಪದನ ನಾನು ನಿಮ್ಗೆ ಕೊಡ್ತೀನಿ ಅಷ್ಟೇ. ಅದು ಬಿಟ್ರೆ ಇನ್ನೇನು ಹೇಳಕ್ಕಾಗಲ್ಲ. ಬಂಧುಗಳೇ, ಈ ಲೈವ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.